ಯಾರು ಚುನಾವಣೆ ಬರಲಿ ಬಿಡಪ್ಪ, ಹೋದ್ರೆ ಆಯ್ತು, ಈಗಲೇ ಯಾಕೆ ಹೋಗ್ಬೇಕು, ಇನ್ನೂ ಟೈಮ್ ಅದೇ, ಆರು ತಿಂಗಳಿದ್ದಂಗೆ ಹೋದ್ರೆ ಆಯ್ತು ಅಂತ ಅನ್ಕೊಳ್ಳೋರು ಭಾಳ ಜನ ಇದ್ದಾರೆ. ಈಗ ನಮ್ಗೆ ಪರಿಸ್ಥಿತಿ ಇಲ್ಲಣ್ಣ. ನಾವು ಮಿತ್ರಕೂಟದಲ್ಲಿ ಇದೀವ ಇಲ್ವೋ? ಮುಂದೇನು ಮಿತ್ರಕೂಟದಲ್ಲಿ ಶಾಶ್ವತವಾಗಿ ಮುಂದುವರಿತೀವಿ, ಅದರಲ್ಲಿ ಯಾವುದೇ ಅನುಮಾನ ಬೇಡ. ಹಾಗಿದ್ದಾಗ ನಾವು ಹೆಂಗಿರ್ಬೇಕು ಸಂಘಟನೆ? ಕುಮಾರಣ್ಣ ಒಂದು ಮಾತು ಹೇಳಿದ್ರು, ಜೆ ಪಿ ಭವನದಲ್ಲಿ ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಉದ್ಘಾಟನೆ ಆದಂಥ ದಿನ ಪಕ್ಷದ ಕಚೇರಿಯಲ್ಲಿ ಒಂದು ಮಾತು, ಒಂದು ಇಡೀ ಸಂದೇಶವನ್ನ ಕೊಟ್ಟಿದ್ದಾರೆ ರಾಜ್ಯಕ್ಕೆ. ನಮ್ಮ ಕ್ಯಾಂಡಿಡೇಟ್ಗಳು ಎಷ್ಟು ಸ್ಪೀಡಾಗಿ ಜನಗಳ ಹತ್ರ ಹೋಗ್ತೀರಿ, ನಮ್ಮ ಕಾರ್ಯಕರ್ತರು ಎಷ್ಟು ಸ್ಪೀಡಾಗಿ ಸಂಘಟನೆ ಮಾಡ್ತೀರಿ, ಅದನ್ನ ಗುರುತಿಸಿ ಕೇಂದ್ರದ ನಾಯಕರ ಜೊತೆ ಕೂತು ನಾನು ಟಿಕೆಟ್ ಅನ್ನು ತಗೊಂಡು ಬರ್ತೇನೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಈಗ ನಾವು ಸ್ವತಂತ್ರವಾಗಿ ಚುನಾವಣೆ ಎದುರಿಸ್ತಾ ಇಲ್ಲ, ನಾವು ಮಿತ್ರ ಪಕ್ಷವಾಗಿದ್ದೇವೆ, ಮಿತ್ರಕೂಟದಲ್ಲಿದ್ದೇವೆ, ಅಲಯನ್ಸ್ ಪಾರ್ಟ್ನರ್ಸ್ ಆಗಿ ಚುನಾವಣೆ ಎದುರಿಸ್ತೀವಿ ಅಂದ್ರೆ ನಿಮ್ಮ ಮುಂದೆ ಇರ್ತಕ್ಕಂಥ ಸವಾಲು ನಿಮಗೆ ಅರ್ಥ ಆಗಿದೆ. ನಾವು ಸ್ಪೀಡ್ ಆಗಬೇಕು, ನಮ್ಮ ಕ್ಯಾಂಡಿಡೇಟ್ಗಳು ಸ್ಪೀಡ್ ಆಗಬೇಕು, ಆಗ ನೂರಕ್ಕೆ ನೂರು ಟಿಕೆಟು ಜನತಾದಳ ಚಿಹ್ನೆಗೆ ಸಿಗುತ್ತೆ. ಹಾಗಾಗಿ ದಯಮಾಡಿ ಅಣ್ಣ ಕೈ ಜೋಡಿಸಿ ಮನವಿ ಮಾಡ್ತೇನೆ. ಇವತ್ತು ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಸುಮಾರು ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಒಂದೆರಡು ತಾಸು ನಮ್ಮ ಜೊತೆ ನಿರಂತರವಾಗಿ ಹೆಜ್ಜೆಯನ್ನು ಹಾಕಿದ್ದೀರಿ, ಬಿಸಿಲಲ್ಲಿ ಹೆಜ್ಜೆಯನ್ನು ಹಾಕಿದ್ದೀರಿ. ಸಂಪೂರ್ಣ ನಮ್ಮ ಮಂಚನಹಳ್ಳಿಯಿಂದ ನಗರ ಪ್ರದೇಶದವರೆಗೂ ಇವತ್ತು ಈ ಚೌಲ್ಟ್ರಿವರೆಗೂ ಈ ಸಭೆಯಲ್ಲಿ ತಾವೆಲ್ಲರೂ ಏನು ಬಂದಿದ್ದೀರಿ, ನಿಮ್ಮೆಲ್ರಿಗೂ ಕೂಡ ಹೃದಯ ತುಂಬಿದ ಧನ್ಯವಾದಗಳನ್ನ ಸಲ್ಲಿಸ್ತಾ ಮತ್ತೊಮ್ಮೆ ಎಲ್ಲ ನನ್ನ ಆತ್ಮೀಯ ಜಿಲ್ಲೆಯ ದೃಶ್ಯ ಮಾಧ್ಯಮ ಹಾಗೂ ಎಲ್ಲ ನಮ್ಮ ಮಾಧ್ಯಮದ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ ಅಣ್ಣ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೆ ಡಿ ಎಸ್.